ಇದು ಚೆನ್ನಾಗಿದೆಯಲ್ಲ.
ಹೋಗೋಣ ಈ ಅದಕ್ಕೆ ಈ ಪಾಯಿಂಟ್ ಕರ್ಕೊಂಡು ನಿಮಗೆ ಗಣಪತಿ ಎಲ್ಲ ವಿಸರ್ಜನೆ ಇಲ್ಲ.
ಮಂಜುನಾಥ್ ಅವರೇ, ಈ ಅಲ್ಲಿ ನಿಮ್ಗೆ ಚೆನ್ನಾಗಿ ಕಾಣ್ತದೆ.
ಇಲ್ಲಿ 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 ಇಲ್ಲಿ.
ಸರ್, ಮಂಡ್ಯ ನಗರದ ಗಣಪತಿಗಳೆಲ್ಲ ಇಲ್ಲೇ ವಿಸರ್ಜನೆ ಆಗೋದು ಈಗ.
ಮಾಡಲೇಬೇಕಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ, ಒಂದು ಇದನ್ನ ಹಾಕಿ ಅಷ್ಟರೊಳಗೆ ಮಾತ್ರ ಬಿಡಿ.
ಅಲ್ಲೇ ಒಂದು ಗಣಪ ಇದಾನಲ್ಲ.
ಅಲ್ಲೇ ಇದ್ದಾರೆ.
ಕೆಂಪರಾಜು ಮಾರೋರು ಹಿಡಿಬೇಕು ಆ ಸ್ಟೇಜು.
ಬಿಟ್ರೆ ಮಾರೋರ್ದೇನಂತೆ ಅವ್ರ ವ್ಯಾಪಾರ.
ಹಳ್ಳಿಗಳ ರೋಡಿಗೆಲ್ಲ ಆ ಥರ ಕಾಣುತ್ತೆ.
ಸರ್, ಇದು 1 ಕಿಲೋಮೀಟರ್ ಹೀಗೆ ಇದೆ ಸರ್, ಪೂರ್ತಿ ಸ್ಟ್ರೆಚ್ಚು ಕೆರೆ ಪಕ್ಕಕ್ಕೆ ಇದೆ ಸ್ಟ್ರೆಚ್ ಪೂರ್ತಿ.
ನೀರಾವರಿ ಇಲಾಖೆಯವರು ಮೀನುಗಾರಿಕೆ ಮಾಡ್ಬೇಕಲ್ಲ.
ಮೇಂಟೆನೆನ್ಸ್ ಇಲ್ಲ ಅಂತ.
ಎಷ್ಟಿತ್ತು ನೀರು? ಅಲ್ಲ, ಓ ಡ್ರೈ ಬೇಡ, ಮಳೆಗಾಲದಲ್ಲಿ ಎಷ್ಟಿತ್ತು ನೀರು?
ಹಣ ಇದ್ದೇ ಇರ್ತದೆ, 60% ಇದ್ದೇ ಇರ್ತದೆ.
ಇದೆಲ್ಲ ಭತ್ತ ಇದೆಯಲ್ಲ, ಭತ್ತ ಒಂದು ಸ್ವಲ್ಪ ಬದಲಾವಣೆ ಮಾಡಿದ್ರೆ ಇದೆಲ್ಲ ಏಕ ಮಣ್ಣು ಸರ್, ಮಾಮೂಲಿ ಇದು ಮಾಡ್ಬೋದು.
ಪಾರ್ಕಿಂಗ್ ಏರಿಯಾ 140 ಎಕರ್ಸ್ಗೆ ರೋಡ್ ಆಚೆ ಹೋಗುತ್ತೆ, ಹಂಗಂದ್ರೆ ಆಚೆ ಮುಟ್ಟೋದು ಬೇಡ.
ಹೌದಾ?
ಇದಕ್ಕೆ ಹೋಗುತ್ತೆ ಸರ್ MG ಬಡಾವಣೆ.
ಅದೆಲ್ಲ ಮಾಡೇಬೇಕಲ್ಲ.
ಇದೆಲ್ಲ ಸರ್ಕಾರಿ ಜಮೀನಾಗಿದೆ. ಇದೆಲ್ಲ ಫುಲ್ ಸರ್ಕಾರಕ್ಕೆ ಇಲ್ಲಿ ಮಾತಾಡೋಣ.
ಅಲ್ಲ, ಬಂಡು ಇದು ಬೂದನೂರು ಕೆರೆ ನೋಡಾದ್ಮೇಲೆ ಮಾತಾಡ್ತೀನಿ.
ಇವತ್ತು ಕೋಣನಹಳ್ಳಿ ಮತ್ತು ಕಲ್ಲಳ್ಳಿ ಕೆರೆಯನ್ನು ನಾನು ಮತ್ತು ಮಾನ್ಯ DC ಅವರು ಮತ್ತು AC, tahsildar, EO ಅವರೆಲ್ಲ ಮತ್ತು ನೀರಾವರಿ, ಮುಖ್ಯವಾಗಿ ನೀರಾವರಿ ನಿಗಮ, ನಮ್ಮ ಮಂಜುನಾಥ್ ಹಲವಾರು ವಾಟರ್ ಗೇಮ್ ಸ್ಪೋರ್ಟ್ಸಲ್ಲಿ ತಜ್ಞರವರು ಈ ದೇಶದಲ್ಲಿ, ಅವ್ರನ್ನ ಕರ್ಕೊಂಡು ಬಂದಿದ್ದೀವಿ. ಏನು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಆರ್ಥಿಕವಾಗಿ ರೈತರು ಹಿಂದುಳಿದಿದ್ದಾರೆ. ಒಂದೇ ಬೆಳೆ ನೆಟ್ಕೊಂಡು ಭಾಳ ಕಷ್ಟದಲ್ಲಿದ್ದಾರೆ. ಅವ್ರನ್ನ ಆರ್ಥಿಕವಾಗಿ ಚೈತನ್ಯ ಕೊಡಬೇಕಂದ್ರೆ ಇಲ್ಲಿ ಉದ್ಯೋಗಗಳು ಸೃಷ್ಟಿಯಾಗಬೇಕು. ಉದ್ಯೋಗಗಳು ಸೃಷ್ಟಿ ಮಾಡಬೇಕಂದ್ರೆ ಬರೀ ಕಾರ್ಖಾನೆಗಳನ್ನು ಮಾಡಿದ್ರೆ ಆಗಲ್ಲ. ಅದಕ್ಕೇನಾದರೂ ಪರ್ಯಾಯ ನೋಡಬೇಕು ಅಂತ ಸರ್ಕಾರ ಚಿಂತನೆ ಮಾಡಿ ಈ ಕೆರೆಯೆಲ್ಲ ಆರ್ಥಿಕವಾಗಿ ನಾವು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ವಾಟರ್ ಗೇಮ್ ಸ್ಪೋರ್ಟ್ಸು ಮತ್ತು ಒಲಿಂಪಿಕ್ಗೆ ಈಜು ಸ್ಪರ್ಧೆಯಲ್ಲಿ ಅವ್ರನ್ನ ಏನು ಭಾಗವಹಿಸೋರಿಗೆ ತರಬೇತಿ ಕೊಡುವಂಥ ಶಿಬಿರವನ್ನು ಇಲ್ಲಿಗೆ ತರಬೇಕು ಅನ್ನೋದು ನಮ್ಮ ಯೋಚನೆ. ಅದರ ಭಾಗವಾಗಿ ಇವತ್ತು ಬಂದು ಎಲ್ಲ ಅಧಿಕಾರಿಗಳೊಂದಿಗೆ ನೋಡಿದ್ದೀವಿ. ಶೀಘ್ರದಲ್ಲೇ DPR ready ಮಾಡಿ ಈ ಕೆರೆಗೊಂದು ಕಾಯಕಲ್ಪ ಕೊಟ್ಟು ಇಲ್ಲಿ ಉದ್ಯೋಗ ಸೃಷ್ಟಿಯನ್ನು ಮಾಡೋದಕ್ಕೆ ನಮ್ಮ ಸರ್ಕಾರ ಮುಂದಾಗಿದೆ.
ಕಲ್ಲಳ್ಳಿ ಮತ್ತು ಕೋಣನಹಳ್ಳಿ ಕೆರೆಯ ಒಂದು ಸಮಗ್ರ ಅಭಿವೃದ್ಧಿಯ ದೃಷ್ಟಿಕೋನದಿಂದ ಮಾನ್ಯ ಶಾಸಕರಾಗಿರುವಂಥ ಸನ್ಮಾನ್ಯ ಶ್ರೀ ರವಿಕುಮಾರ್ ಅವರ ಒಂದು ವಿಶೇಷವಾದಂಥ ಆಸಕ್ತಿ ಮತ್ತು ಇಚ್ಛಾಶಕ್ತಿಯಿಂದ ಸರ್ಕಾರದ ಅನುದಾನವನ್ನು ಪಡೆದು ಈ ಒಂದು ಕೆರೆಯನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡುವುದರ ಜೊತೆಗೆ ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ DPRನ ತಯಾರು ಮಾಡಲಿಕ್ಕೆ, ಯೋಜನೆ ನೀಲನಕಾಶೆಯನ್ನು ತಯಾರು ಮಾಡಲಿಕ್ಕೆ ಚಿಂತನೆ ಮಾಡಲಾಗಿದೆ. ಹಾಗಾಗಿ ಇವತ್ತು ಎಲ್ಲ ಅಧಿಕಾರಿಗಳೊಂದಿಗೆ ಮಾನ್ಯ ಶಾಸಕರು ಮತ್ತು ಗ್ರಾಮಸ್ಥರ ಜೊತೆ ಇವತ್ತು ಸ್ಥಳ ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಈ ಒಂದು ಕೆರೆಯನ್ನು ಸಮಗ್ರ ಅಭಿವೃದ್ಧಿ ಮಾಡಬೇಕು ಮತ್ತು ವಾಟರ್ ಸ್ಪೋರ್ಟ್ಸನ್ನು ಮಾಡಲಿಕ್ಕೆ ಯಾವ ರೀತಿ ಮಾಡಬೇಕು, ಜೊತೆಗೆ ಯಾವ ರೀತಿ ಈ ಒಂದು 140 ಎಕರೆ ಇರುವಂಥ ಕೆರೆ ಮಂಡ್ಯದಲ್ಲಿ ವಿಶೇಷವಾಗಿ ಎಲ್ಲಿಯೂ ಕೂಡ ಸ್ಪೋರ್ಟ್ಸಿಗೆ ಬೇರೆ ವಿಶೇಷವಾದಂಥ ಸ್ಥಳಗಳಿಲ್ಲ. ಹಾಗಾಗಿ ಹೆಚ್ಚು ಅದು ಒಂದು ಪೊಟೆನ್ಷಿಯಲ್ ಜಾಗ ಆಗಿರೋದ್ರಿಂದ ಈ ಜಾಗವನ್ನು ಪ್ರವಾಸೋದ್ಯಮ ತಾಣ ಮಾಡಲಿಕ್ಕೆ ಮತ್ತು ವಾಟರ್ ಸ್ಪೋರ್ಟ್ಸ್ ಮಾಡಲಿಕ್ಕೆ ಭಾಳ ಸೂಟೇಬಲ್ ಆಗಿದೆ. ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರು ತಿಳಿಸಿದಂತೆ ಅವರ ಒಂದು ನೇತೃತ್ವದಲ್ಲಿ ಸರ್ಕಾರದ ಅನುದಾನವನ್ನು ಪಡೆದು DPRನ್ನು ಪಡೆದು ಅಭಿವೃದ್ಧಿ ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ಳುತ್ತೆ.